Welcome to Naren Academy. ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ನಡೆಸುವ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗುವಂತಹ ಹಲವಾರು ತರಗತಿಗಳನ್ನು ನಿಮ್ಮ ಮುಂದಿಡುತ್ತಿದ್ದೇವೆ. ನಾವು ಇವತ್ತಿನ ತರಗತಿಯಲ್ಲಿ ಜಿಯೋಗ್ರಫಿಗೆ ಸಂಬಂಧಿಸಿದಂತಹ ಕೆಲವು ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಚರ್ಚಿಸ್ತಾ ಇದ್ದೇವೆ ವಿದ್ಯಾರ್ಥಿಗಳೇ. ಹೀಗೆ ಮೊದಲಿನ ಪ್ರಶ್ನೆ, Nagarhole National Park of the Biosphere Reserve, Nagarhole ರಾಷ್ಟ್ರೀಯ ಉದ್ಯಾನವನ ಯಾವ ಮೀಸಲು ಪ್ರದೇಶದಲ್ಲಿ ಇದೆ? ಅರಾವಳಿ, ವಿಂಧ್ಯ, ಸತ್ಪುರ, ನೀಲಗಿರಿ. ವಿದ್ಯಾರ್ಥಿಗಳೇ, ಇದಕ್ಕೆ ನಾವು ಉತ್ತರವನ್ನು ನೋಡುವುದಾದರೆ ನೀಲಗಿರಿ. ವಿದ್ಯಾರ್ಥಿಗಳೇ, ನಾಗರಹೊಳೆ ನ್ಯಾಷನಲ್ ಪಾರ್ಕ್ ಅನ್ನು ರಾಜೀವ್ ಗಾಂಧಿ ನ್ಯಾಷನಲ್ ಪಾರ್ಕ್ ಅಂತಲೂ ಕರೆಯುತ್ತಾರೆ. ವಿದ್ಯಾರ್ಥಿಗಳೇ, ಇದು ಕೂಡ ನಿಮಗೆ ಎಕ್ಸಾಮಿಗೆ ಕೇಳುವಂತಹ ಪ್ರಶ್ನೆ. ನಾಗರಹೊಳೆ ನ್ಯಾಷನಲ್ ಪಾರ್ಕ್ ಅನ್ನು ಯಾವ ಹೆಸರಿನಿಂದ ಕರೆಯುತ್ತಾರೆ? ರಾಜೀವ್ ಗಾಂಧಿ ನ್ಯಾಷನಲ್ ಪಾರ್ಕ್. ಇದು ಕರ್ನಾಟಕದ ಕೊಡಗು, ಮೈಸೂರು ಜಿಲ್ಲೆಗಳಲ್ಲಿ ಇರುವಂತದ್ದು. ಇದನ್ನು ಕೂಡ ಕೇಳ್ಬೋದು ವಿದ್ಯಾರ್ಥಿಗಳೇ. ನೀಲಗಿರಿ ನಾಗರಹೊಳೆ ನ್ಯಾಷನಲ್ ಪಾರ್ಕ್ ಯಾವ ಡಿಸ್ಟಿಕ್ ಅಲ್ಲಿ ಬರುತ್ತೆ ಅಂತ. ಕೊಡಗು ಮತ್ತು ಮೈಸೂರು ಜಿಲ್ಲೆಗಳಲ್ಲಿ ನೀಲಗಿರಿ ನಾಗರಹೊಳೆ ನ್ಯಾಷನಲ್ ಪಾರ್ಕ್ ಬರುತ್ತೆ. ಈ ಉದ್ಯಾನವನವು ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಬ್ರಹ್ಮಗಿರಿ ಬೆಟ್ಟಗಳ ದಕ್ಷಿಣ ಭಾಗ ಕೇರಳದ ಹತ್ರ ಸುತ್ತುವರಿದಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಮುಂದಿನ ಪ್ರಶ್ನೆಗೆ ಹೋಗೋಣ. What is the mean temperature of earth? ಭೂಮಿಯ ಸರಾಸರಿ ತಾಪಮಾನ ಎಷ್ಟು? ವಿದ್ಯಾರ್ಥಿಗಳೇ, ಭೂಮಿಯ ಸರಾಸರಿ ತಾಪಮಾನ ಎಷ್ಟು? 6 degree Celsius, 16 degree Celsius, 26 degree Celsius, 36 degree Celsius. ಇದಕ್ಕೆ ಉತ್ತರ ಯಾವುದು? ಇದರ ಉತ್ತರ 16 ಡಿಗ್ರಿ ಸೆಲ್ಸಿಯಸ್. ಭೂಮಿಯ ಸರಾಸರಿ ತಾಪಮಾನ 16 degree Celsius. The average temperature on earth is above 16 degree Celsius. ಅಂದ್ರೆ ಸರಾಸರಿ ತಾಪಮಾನ 16 ಡಿಗ್ರಿ ಸೆಲ್ಸಿಯಸ್ ಅಂತ ಹೇಳ್ಬೋದು. ಯಾಕಂದ್ರೆ ಇದು ತಾಪಮಾನ ವರ್ಷದಿಂದ ವರ್ಷಕ್ಕೆ ಅದೇ ರೀತಿ ಸಾಗರ ಮತ್ತು ಗಾಳಿ ಇದರಿಂದೆಲ್ಲಾಗಿ ಬದಲಾವಣೆಗಳು ಕೂಡ ಆಗತ್ತೆ. ಹಾಗಾಗಿ ನಾವು ಸರಾಸರಿ 16 ಡಿಗ್ರಿ ಸೆಲ್ಸಿಯಸ್ ಅಂತ ಹೇಳ್ಬೋದು ವಿದ್ಯಾರ್ಥಿಗಳೇ. ಮುಂದಿನ ಪ್ರಶ್ನೆಗೆ ಬರುವುದಾದ್ರೆ, Raipur is the capital of which Indian state?
ರಾಯಪುರ್ ಯಾವ ರಾಜ್ಯದ ರಾಜಧಾನಿ? ಜಾರ್ಖಂಡ್, ಗೋವಾ, ಹಿಮಾಚಲ್ ಪ್ರದೇಶ್, ಛತ್ತೀಸ್ಗಢ. ವಿದ್ಯಾರ್ಥಿಗಳೇ, ಇದಕ್ಕೆ ಉತ್ತರವನ್ನು ಹೇಳುವುದಾದರೆ ಛತ್ತೀಸ್ಗಢ. Raipur is the capital city of Chhattisgarh. Raipur ಛತ್ತೀಸ್ಗಢನ ರಾಜಧಾನಿಯಾಗಿದೆ. It is also the largest city in Chhattisgarh. ಇದು ಛತ್ತೀಸ್ಗಢನ ಅತಿ ದೊಡ್ಡ ನಗರವಾಗಿದೆ. ವಿದ್ಯಾರ್ಥಿಗಳೇ, ನಾವಿಲ್ಲೊಂದು ಗಮನಿಸಬೇಕಾದ ಅಂಶ, ಛತ್ತೀಸ್ಗಢ ರಾಜ್ಯ ಯಾವಾಗ ಆಯಿತು ಅಂತಲೂ ಕೇಳ್ಬೋದು. Chhattisgarh was formed on 1st November 2000. November 1, 2000ದ ಹೊತ್ತು ಛತ್ತೀಸ್ಗಢ ರಾಜ್ಯ ಆಯಿತು. ಅದಕ್ಕಿಂತ ಹಿಂದೆ ಮಧ್ಯಪ್ರದೇಶದಲ್ಲಿ ರಾಯಪುರ್ ಎನ್ನುವಂತಹ ಪ್ರದೇಶ ಬರ್ತಾ ಇತ್ತು. ವಿದ್ಯಾರ್ಥಿಗಳೇ, ಇದು ಗಮನಿಸಬೇಕಾದಂತಹ ಅಂಶ. ರಾಯಪುರ್ ಎನ್ನುವಂಥದ್ದು ಮಧ್ಯಪ್ರದೇಶ ರಾಜ್ಯದಲ್ಲಿ ಹಿಂದೆ ಇತ್ತು. ಆ ನಂತರ ನವೆಂಬರ್ 1, 2000ಕ್ಕಾಗುವಾಗ ಛತ್ತೀಸ್ಗಢ ರಾಜ್ಯ ಆಯಿತು. ಆ ನಂತರ ಛತ್ತೀಸ್ಗಢನ ರಾಜಧಾನಿ ಆಯಿತು ರಾಯಪುರ್. ಮುಂದಿನ ಪ್ರಶ್ನೆಗೆ ಬರುವುದಾದ್ರೆ, Deccan Plateau is located in which state? Deccan ಪ್ರಸ್ಥಭೂಮಿ ಯಾವ ರಾಜ್ಯದಲ್ಲಿ ಬರುತ್ತದೆ? ತಮಿಳುನಾಡು, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ಆಲ್ the options ಅಂತ ಕೊಟ್ಟಿದ್ದೇವೆ. ಅಂದ್ರೆ ದಕ್ಕನ್ ಪ್ರಸ್ಥಭೂಮಿ ಯಾವ ರಾಜ್ಯದಲ್ಲಿ ಬರುತ್ತೆ ಅಂತ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ತಮಿಳುನಾಡು, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಅಂದ್ರೆ ಈ ಮೂರು ರಾಜ್ಯಗಳು ಕೂಡ ಇದಕ್ಕೆ ಉತ್ತರ ಆಗುತ್ತೆ. ಹಾಗಾಗಿ ಇಲ್ಲಿಯ ಆನ್ಸರ್ ಆಲ್ the options. ಅಂದ್ರೆ ಇಲ್ಲಿ ನಾವು ಕೊಟ್ಟಂತಹ ಎಲ್ಲಾ ರಾಜ್ಯಗಳು ತಮಿಳುನಾಡು ಆಗಿರ್ಬೋದು, ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ ಅಂಡ್ ಕರ್ನಾಟಕ, ಈ ನಾಲ್ಕು ರಾಜ್ಯಗಳನ್ನು ಕೂಡ ದಕ್ಕನ್ ಪ್ರಸ್ಥಭೂಮಿ ಅವಲಂಬಿಸಿದೆ. ಅಂದ್ರೆ ಇದರ ಪೂರ್ವ ಭಾಗಕ್ಕೆ, ದಕ್ಷಿಣ ಭಾಗಕ್ಕೆ, ಉತ್ತರ ಭಾಗಕ್ಕೆ ಯಾವುದು ಬರುತ್ತೆ ಅಂತ ನಾವು ಈ ಸ್ಲೈಡ್ ಅಲ್ಲಿ ಕೊಟ್ಟಿದ್ದೇವೆ ವಿದ್ಯಾರ್ಥಿಗಳೇ. ನೀವು ಇದನ್ನು ಕರೆಕ್ಟ್ ಆಗಿ ಗಮನಿಸಿಕೊಳ್ಳಿ. ನಾವು ಮುಂದಿನ ಪ್ರಶ್ನೆಗೆ ಬರ್ತಾ ಇದ್ದೇವೆ. Which is a major coal producing state? Bihar, Kerala, Assam, Chhattisgarh. ಕಲ್ಲಿದ್ದಲನ್ನು ಉತ್ಪಾದಿಸುವಂತಹ ಪ್ರಮುಖ ರಾಜ್ಯ ಯಾವುದು ಅಂತ ವಿದ್ಯಾರ್ಥಿಗಳೇ? ಕಲ್ಲಿದ್ದಲನ್ನು ಉತ್ಪಾದಿಸುವ ಪ್ರಮುಖ ರಾಜ್ಯ ಬಿಹಾರ್, ಕೇರಳ, ಅಸ್ಸಾಂ, ಛತ್ತೀಸ್ಗಢ. ಇದಕ್ಕೆ ಯಾವುದು ವಿದ್ಯಾರ್ಥಿಗಳೇ ಆನ್ಸರ್? ಛತ್ತೀಸ್ಗಢ ಇದಕ್ಕೆ ಕರೆಕ್ಟ್ ಆದ ಉತ್ತರ. ಛತ್ತೀಸ್ಗಢ ಅತಿ ಹೆಚ್ಚು ಕಲ್ಲಿದ್ದಲನ್ನು ಉತ್ಪಾದಿಸುವಂತಹ ರಾಜ್ಯ. ಇಲ್ಲಿ ವಾರ್ಷಿಕವಾಗಿ ನಾವು 127.095 ಮಿಲಿಯನ್ ಟನ್ನಷ್ಟು ಕಲ್ಲಿದ್ದಲನ್ನು ಉತ್ಪಾದಿಸ್ತಾ ಇದ್ದೇವೆ. ವಿದ್ಯಾರ್ಥಿಗಳೇ, ನಾವಿಲ್ಲೊಂದು ಗಮನಿಸಬೇಕಾದಂತಹ ಅಂಶ, ಜಾರ್ಖಂಡ್ ಅತಿ ಹೆಚ್ಚು ಕಲ್ಲಿದ್ದಲಿನ ನಿಕ್ಷೇಪ ಇರುವಂತಹ ರಾಜ್ಯ. ಆದ್ರೆ ಅತಿ ಹೆಚ್ಚು ಕಲ್ಲಿದ್ದಲನ್ನು ಉತ್ಪಾದಿಸುವಂತಹ ರಾಜ್ಯ ಛತ್ತೀಸ್ಗಢ. ನಾವು ಮುಂದಿನ ಪ್ರಶ್ನೆಗೆ ಹೋಗೋಣ.
The Korba Super Thermal Power Plant is located in. Korba Super Thermal Power Plant ಇದು ಎಲ್ಲಿದೆ ಅಂತ? ಆಂಧ್ರ ಪ್ರದೇಶ್, ಮಧ್ಯಪ್ರದೇಶ್, ತೆಲಂಗಾಣ, ಛತ್ತೀಸ್ಗಢ. ಇದು ಯಾವ ರಾಜ್ಯದಲ್ಲಿ ಬರುತ್ತೆ ವಿದ್ಯಾರ್ಥಿಗಳೇ? ಛತ್ತೀಸ್ಗಢ. ವಿದ್ಯಾರ್ಥಿಗಳೇ, ಇದಕ್ಕೆ ಉತ್ತರ ಛತ್ತೀಸ್ಗಢ. ವಿದ್ಯಾರ್ಥಿಗಳೇ, Korba Super Thermal Power Plant ಇದು ಛತ್ತೀಸ್ಗಢನ ಕೋರ್ಬಾ ಡಿಸ್ಟಿಕ್ನ ಜಮ್ನಿಪಲ್ಲಿ ಎನ್ನುವಲ್ಲಿ ಇದೆ. ಇದು ಮುಖ್ಯವಾಗಿ 1983ರಲ್ಲಿ ಪ್ರಾರಂಭವಾಯಿತು ವಿದ್ಯಾರ್ಥಿಗಳೇ. ಇದನ್ನು ಗಮನಿಸಬೇಕು, 1983ರಲ್ಲಿ ಇದನ್ನು ಪ್ರಾರಂಭಿಸಲಾಯಿತು. ಅಂದ್ರೆ ಇದಕ್ಕೆ ನೀರನ್ನು ಮುಖ್ಯವಾಗಿ ಹಸ್ಡಿಯೋ ನದಿಯಿಂದ ಸಾಗಿಸಲಾಗತ್ತೆ ವಿದ್ಯಾರ್ಥಿಗಳೇ. ಇದನ್ನು ಕೂಡ ಕೇಳ್ಬೋದು. ಛತ್ತೀಸ್ಗಢನಲ್ಲಿರುವಂತಹ ಕೋರ್ಬಾ ಸೂಪರ್ ಟರ್ಮಿನಲ್ ಪವರ್ ಪ್ಲಾಂಟಿಗೆ ಮುಖ್ಯವಾಗಿ ನೀರನ್ನು ಯಾವ ನದಿಯಿಂದ ಖರೀದಿಸ್ತಾರೆ ಅಂತ? ಹಸ್ದಿಯೋರ್ ನದಿಯಿಂದ ಇಲ್ಲಿಗೆ ನೀರನ್ನು ಪ್ರಮುಖವಾಗಿ ಬಿಡಲಾಗತ್ತೆ ವಿದ್ಯಾರ್ಥಿಗಳೇ. ಮುಂದಿನ ಪ್ರಶ್ನೆಗೆ ಬರೋಣ. Which of the following crops is not harvested in March, April? Paddy, wheat, mustard, all of the above. ಅಂದ್ರೆ ಇದರಲ್ಲಿ ಯಾವ ಬೆಳೆಯನ್ನು ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಕಟಾವು ಮಾಡಲಾಗುವುದಿಲ್ಲ? Paddy, wheat, mustard, all the above. ಭತ್ತ, ಗೋಧಿ, ಸಾಸಿವೆ ಈ ಮೂರು ಕೂಡ. ಇದರಲ್ಲಿ ಯಾವುದು ವಿದ್ಯಾರ್ಥಿಗಳೇ ಉತ್ತರ? ಪ್ಯಾಡಿ. ಇಲ್ಲಿ ಮುಖ್ಯವಾಗಿ ಉತ್ತರ ಭತ್ತ. ಅಂದ್ರೆ ಇಲ್ಲಿ ಭತ್ತವನ್ನು ಒಂದು ಖಾರಿಫ್ ಬೆಳೆಯಾಗಿದ್ದು ಇದನ್ನು ಮುಖ್ಯವಾಗಿ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಕಟಾವು ಮಾಡಲಾಗುವುದಿಲ್ಲ. ಇದನ್ನು ಮಳೆಗಾಲದ ಪ್ರಾರಂಭದಲ್ಲಿ ಬೆಳೆಸಿ ಮಳೆಗಾಲದ ಅಂತ್ಯಕ್ಕಾಗುವಾಗ ಭತ್ತ ಬೆಳೆಯನ್ನು ಕಟಾವು ಮಾಡಲಾಗುತ್ತೆ. ಅದೇ ರೀತಿ ಗೋಧಿ ಮತ್ತು ಸಾಸಿವೆಗಳನ್ನು ಮಾರ್ಚ್ ಏಪ್ರಿಲ್ ಈ ತಿಂಗಳಿನ ಅಂತ್ಯದಲ್ಲಿ ಕಟಾವು ಮಾಡಲಾಗುತ್ತೆ. ಮುಂದಿನ ಪ್ರಶ್ನೆಗೆ ಬರುವುದಾದರೆ, Rann of Kutch in Gujarat is famous for which wildlife? Asiatic lion, wild ass, black buck, pelican. Gujarat ರಾಜ್ಯದ ರಾನ್ ಆಫ್ ಕಚ್ ಇದು ಯಾವ ವನ್ಯಜೀವಿಗಳಿಗೆ ಪ್ರಸಿದ್ಧವಾಗಿದೆ? ಗುಜರಾತಿನ ರಾನ್ ಆಫ್ ಕಚ್ ಎನ್ನುವಂತಹ ಪ್ರದೇಶ ಯಾವ ವನ್ಯಜೀವಿಗೆ ಪ್ರಸಿದ್ಧವಾಗಿದೆ? Asiatic lion, wild ass, black buck, pelican. ವಿದ್ಯಾರ್ಥಿಗಳೇ, ಇಲ್ಲಿ ನಾವು ಉತ್ತರವನ್ನು ನೋಡುವುದಾದರೆ ವೈಲ್ಡ್ ಆಸ್. ಅಂದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ಮುಖ್ಯವಾಗಿ ಭಾರತದ ಕಾಡುಕತ್ತೆ ಎಂದು ಕರೆಯುವಂತಹ ಈ ವೈಲ್ಡ್ ಆಸ್ ಗುಜರಾತಿನ ರಾನ್ ಆಫ್ ಕಚ್ ಪ್ರದೇಶದ ಮುಖ್ಯ ವನ್ಯಜೀವಿಯಾಗಿದೆ ವಿದ್ಯಾರ್ಥಿಗಳೇ.
ನಾವು ಮುಂದಿನ ಪ್ರಶ್ನೆಗೆ ಬರುವುದಾದರೆ, Where is Dal Lake located in India? Gujarat, Rajasthan, Himachal Pradesh, Jammu and Kashmir. ಭಾರತದ ದಾಲ್ ಸರೋವರ ಯಾವ ರಾಜ್ಯದಲ್ಲಿ ಇದೆ? ಗುಜರಾತ್, ರಾಜಸ್ಥಾನ್, ಹಿಮಾಚಲ್ ಪ್ರದೇಶ್, ಜಮ್ಮು ಅಂಡ್ ಕಾಶ್ಮೀರ್. ವಿದ್ಯಾರ್ಥಿಗಳೇ, ಇದಕ್ಕೆ ನಾವು ಉತ್ತರವನ್ನು ನೋಡುವುದಾದರೆ ಜಮ್ಮು ಅಂಡ್ ಕಾಶ್ಮೀರ್. ದಾಲ್ ಸರೋವರ ಜಮ್ಮು ಅಂಡ್ ಕಾಶ್ಮೀರ್ ರಾಜ್ಯದಲ್ಲಿ ಇದೆ. ದಾಲ್ ಸರೋವರ ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ ನಾವು ಗಮನಿಸಬೇಕಾದ ಇನ್ನೊಂದು ಅಂಶ, ಜಮ್ಮು ಕಾಶ್ಮೀರದ ರಾಜಧಾನಿ ಯಾವುದು ಅಂತಲೂ ಕೇಳ್ಬೋದು. ಶ್ರೀನಗರ ಜಮ್ಮು ಕಾಶ್ಮೀರದ ರಾಜಧಾನಿಯಾಗಿದೆ. ಮತ್ತೊಂದು ವಿದ್ಯಾರ್ಥಿಗಳೇ, ಇದನ್ನು ಏನಂತ ಕರೀತಾರೆ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳೇ, ಇದು ಜಮ್ಮು ಕಾಶ್ಮೀರದ ಎರಡನೇ ಅತಿ ದೊಡ್ಡ ಸರೋವರವಾಗಿದೆ. ಇದನ್ನು ಕಾಶ್ಮೀರದ ಕಿರೀಟದಲ್ಲಿರುವ ರತ್ನ ಅಥವಾ ಶ್ರೀನಗರದ ರತ್ನ ಅಂತಲೂ ಕರೆಯುತ್ತಾರೆ. ವಿದ್ಯಾರ್ಥಿಗಳೇ, ಈ ರೀತಿಯೂ ಕೇಳಬಹುದು, ಕಾಶ್ಮೀರದ ಕಿರೀಟದಲ್ಲಿರುವ ರತ್ನ ಅಥವಾ ಶ್ರೀನಗರದ ರತ್ನ ಅಂತ ಯಾವ ಸರೋವರವನ್ನು ಕರೆಯುತ್ತಾರೆ ಅಂತ. ಇದಕ್ಕೆ ಉತ್ತರ ದಾಲ್ ಸರೋವರ. ಮುಂದಿನ ಪ್ರಶ್ನೆಗೆ ಬರುವುದಾದರೆ, To which habitat is the turtle Petrie adapted? Desert, forest, sea, marshes. Petrie ಆಮೆ ಯಾವ ಆವಾಸ ಸ್ಥಾನಕ್ಕೆ ಹೊಂದ್ಕೊಳ್ಳುತ್ತೆ ಅಂತ. ಪೆಟ್ರಿ ಯಲ್ಲಿರುವಂತಹ ಆಮೆ ಯಾವ ಆವಾಸ ಸ್ಥಾನಕ್ಕೆ ಹೊಂದ್ಕೊಳ್ಳುತ್ತೆ? Desert, forest, sea, marshes. ವಿದ್ಯಾರ್ಥಿಗಳೇ, ಇದಕ್ಕೆ ಕರೆಕ್ಟ್ ಉತ್ತರ ಸಿ, ಸಮುದ್ರ ಎನ್ನುವಂಥದ್ದು. ಈ ಪೆಟ್ರಿ ದ್ವೀಪದಲ್ಲಿ ಸಾಮಾನ್ಯ ಬಣ್ಣದ ಆಮೆ ಹಾಗೂ ಸ್ನ್ಯಾಪಿಂಗ್ ಆಮೆಗಳಿಗೆ ಇದು ಹೆಸರುವಾಸಿಯಾಗಿದೆ. ಈ ಪೆಟ್ರಿ ಆಮೆ ಎನ್ನುವಂಥದ್ದು ಸಮುದ್ರಗಳಲ್ಲಿ ಹಾಗೂ ಜೌಗು ನೀರಿನಲ್ಲಿ ವಾಸಿಸಬಲ್ಲಂತಹ ಆಮೆಯಾಗಿದೆ. ಇದು ಇದರ ವಿಶೇಷತೆ. ಇದು ಮುಖ್ಯವಾಗಿ ಚಳಿಗಾಲವನ್ನು ಕೊಳಗಳ ತಳಗಳಲ್ಲಿ ಕೂಡ ಕಳೆಯುತ್ತೆ ವಿದ್ಯಾರ್ಥಿಗಳೇ. ಇಲ್ಲಿಗೆ ನಾವು ಇವತ್ತಿನ ತರಗತಿಯಲ್ಲಿ ಜಿಯೋಗ್ರಫಿಗೆ ಸಂಬಂಧಿಸಿದಂತಹ ಪ್ರಮುಖ 10 ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಚರ್ಚಿಸಿದ್ದೇವೆ ವಿದ್ಯಾರ್ಥಿಗಳೇ. ಇದೇ ರೀತಿಯಾಗಿ ಮುಂಬರುವ ತರಗತಿಗಳಲ್ಲಿ ಇದಕ್ಕಿಂತಲೂ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ನೀಡುತ್ತಿದ್ದೇವೆ. ವಿದ್ಯಾರ್ಥಿಗಳೇ, ನೀವು ಮುಖ್ಯವಾಗಿ ಪ್ಲೇಸ್ಟೋರಿಗೆ ಹೋಗಿ ನಮ್ಮ ನರೇನ್ ಅಕಾಡೆಮಿ ಆ್ಯಪ್ ಅನ್ನು ಪರ್ಚೇಸ್ ಮಾಡಿಕೊಳ್ಳಿ. ನಮ್ಮ ಹತ್ತಿರದ ವಿದ್ಯಾರ್ಥಿಗಳಿಗೆ ಬ್ರಹ್ಮಾವರದಲ್ಲಿರುವಂತಹ ನರೇನ್ ಅಕಾಡೆಮಿಯಲ್ಲಿ ನಾವು ಶನಿವಾರ ಮತ್ತು ಆದಿತ್ಯವಾರ ತರಗತಿಗಳನ್ನು ನಡೆಸ್ತಾ ಇದ್ದೇವೆ. ಅದೇ ರೀತಿಯಾಗಿ ದೂರದ ವಿದ್ಯಾರ್ಥಿಗಳು ನಮ್ಮ ಆ್ಯಪ್ ಅನ್ನು ಪರ್ಚೇಸ್ ಮಾಡಿದ್ರೆ ನಿಮಗಿರುವಂತಹ ಡೌಟ್ಗಳಿಗೆ ಅಥವಾ ಏನೇ ಮಾಹಿತಿ ಬೇಕಿದ್ರೂ ಕೂಡ ನಾವು ನಿಮ್ಮ ಮುಂದೆ ಝೂಮ್ ತರಗತಿಗಳನ್ನು ಕೂಡ ಮಾಡಲಿದ್ದೇವೆ ವಿದ್ಯಾರ್ಥಿಗಳೇ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ನರೇನ್ ಅಕಾಡೆಮಿಗೆ ಭೇಟಿ ಕೊಡಿ. Thank you.